ಸುರು ಕುಪ್ಪಡ. ಹಾ.
ಈಗ ಪ್ಲೇ.
ಎಂತ ಇದ್ದ? ಬಾರಿ ಲೈಕ್ ಉಂಟಾ? ಉಣಸುವರ ಇಂಚ ಆತು ನಿಗಡು ಇಂಟ್ರಿಗೆ ಉಣಸುವರ ಇಂಚ ಆತು. ಬೇರೆ ಎನ್ನಡ ಬಂತಿದ್ದೀರಿ. ಹಾ, ಬಂಡೆ ಎಂಚ ಸ್ಪೆಷಲ್ ಅದು ಬರ ಎಂಚ ಇತ್ತು?
ಬಾರಿ ಲಾಯ್ಕ್ ಆತು.
ಹೌದಾ? ಉಣಸುವರ ಪಾಯಸದ್ದು ತೆಗಿಲಿಲ್ಲ. ಲಾಸ್ಟ್ ಪಾಯಸ ಬಂತು ನೋಡಿ. ಜಯಲಕ್ಷ್ಮಿ ಅಂತ. ಹಾ, ಇವರು ಜಯಲಕ್ಷ್ಮಿ ಅವರು. ಇವರದ್ದೇ ನೋಡಿ, ಇವರೇ ಇವರೇ. ಲಾಡು ಇಟ್ಕೊಂಡು ಎಲ್ಲಿ ಮನೆ ಹೋಗುದಾ? ಗೇರು ಬೀಜದಲ್ಲಿ ಹಾಕಿ ಲಾಡು ಊಟ ಮಾಡಿದ್ರೆ ಗಂಡನಿಗೆ ಫೋನ್ ಮಾಡಿ.
ನಾನೇ ತಿಂದದ್ದು.
ಹೌದು, ಎಂತ ಪಾರ್ಸೆಲ್ ಇಲ್ಲ ಆಯ್ತು. ಆ ಪಾರ್ಸೆಲ್ ಇನ್ನದಿದ್ದರೆ ಹಪ್ಪಳ.
ಅವನು ನಾಲ್ಕು ಹಪ್ಪಳ ಹೋಯ್ತು ಒಳಗೆ. ಡಬಲ್ ಸರಿ ತಿಂತಾ ಇದ್ದ.
ಆ ಗೇರು ಬೀಜದ ಫ್ಯಾಕ್ಟ್ರಿ ಅದ. ಓಪನ್ ಮಾಡ್ಲಿ ತೋಪದಿದ್ದು ಮಾರೆ. ಇಲ್ಲಿ ಒಂದು ಕಷಾಯ ಮೇರ್ ಮಾಡಿ.
ಬೋಡ ಅಂತೆ.
ಮುಲ್ಕೊಡ್ಜ ಮುಲ್ಕೊಲ್ಲು ಖಾಲಿ ಅದ. ಹಾ, ಮುಳ್ಳು ಮುಳ್ಳು ಹಾವು ಎಂಚ ಮುಳ್ಳು ಮುಳ್ಳು ಇಪ್ಪು. ಹೇಳಿ ಹೇಳಿ, ಒಂದೊಂದು ಹೇಳ್ಬೇಕು. ಎಂತದ್ದು ಇದು?
ಗುಜ್ಜಗಸ.
ಗುಜ್ಜಗಶೆ.
ಮತ್ತೆ ಇದು ಹುರುಳಿ ಚಟ್ನಿ ಅಲ್ಲ, ಖಾರನ ಚಟ್ನಿ, ತಿಮರೆ ಚಟ್ನಿ ಇದು.
ಹಾ. ನೀವು ಮಾಡಿದ್ದು, ಇವ್ರು ಮಾಡಿದ್ದು, ಇವರದ್ದು ಗುಜ್ಜ ಗುಜ್ಜಗಶಿಯ.
ಸೌತೆ ಮತ್ತೆ ಹುರುಳಿಕಾಯಿ ಚಟ್ನಿ.
ಯಾವ ಸಹಿತ ಇದಾ? ಇದು ಇದು ಎಂತ? ಶುರು ಮಾಡಿ, ಶುರು. ಸೌತೆ, ಹಾ, ಹೆಸರು ಗಶಿಯ. ನಿಮ್ದು, ಇವರದ್ದು? ಇದೆಂತ ಇದು? ಗುಜ್ಜ ಗಟ್ಟಿಯಾ? ಹಾ, ಇದು ಅರಶಿನ ಎಲೆದು, ಅರಶಿನ ಎಲೆದ. ಇದೆಂತ ಡಬ್ಬಿ? ಹಾ, ಇದು ಮುಲ್ಕ, ಮುಲ್ಕ. ಇದು ಚಟ್ನಿಯಾ? ಹುರುಳಿ ಚಟ್ನಿಯಾ?
ಅದು ಹುರುಳಿ ಚಟ್ನಿ, ಇದು ಹಸಿರು ಹೋಳೆ.
ಹಲಸಿನ ಹೋಳಿ.
ಇದು
ಮೆಂತೆ ಗಂಜಿ, ಮೆಂತೆ ಗಂಜಿ.
ಹತ್ತಕ್ಕೆ ಬಜ್ಜಿ.
ಗಂಜಿ ಬಜ್ಜಿ.
ಮಡಕೆ ರಸಾಯನ.
ಮೆಣಸಿನ್ಕಾಯ, ಪತ್ರಡ್ಡಿ, ಕೊದ್ದೆಲ್ ಮಗ್ಗಿ, ಅದು ಸಹ ಪತ್ರಡ್ಡೆ. ಇದು ಅನ್ನ ಸಾರು. ಅನ್ನದಾಗಲೇರು ಹುಂಟ್ಲಿ ನೀರು ಬೇಗ ಲೆಪ್ಪುಡು. ಹಾ, ಅನ್ನ ಸಾರು ತೋಜಿದ್ ಮಾರೆ, ಲೈಟ್ ಹಾಕು. ಮಣಲ್ ಗಿಜ್ಜಿ ಅನ್ನ. ಹಾ, ಶುರು ಮಾಡಿ. ಈ ಮರ ಚಟ್ನಿ ಬರು.
ಉದ್ದಲ್ ಗಸಿಯ, ಉದ್ದಲ್ ಗಸಿ. ಈ ಮರ ಚಟ್ನಿಯಾ? ಎಂತ ಇರ್ಬೇಕಾ? ಕಸಲೆ ಕಸಲೆ ಕಸಲ್ದೆ ಸಾಂಗುಲೆ ವಾಡೆ ತೆಗ್ದಲ್ಲ. ಗುಜ್ಜ ಪದಾರ್ಥ.
ಬೀಜ ಪದಾರ್ಥ.
ಸ್ವಲ್ಪ ಸ್ವಲ್ಪ ಸಾಕಂತ ಮಾರಿ, ಸಾಕು, ಸ್ವಲ್ಪ ಸಾಕು. ಯಾಕಸಲಿಗೆ ಕಾಕಿ?
आंब्याची भजी आता ते बाबूच साडून देते पण.
ಕುಕ್ಕುದ ಚಟ್ನಿ, ಕುಕ್ಕುದ ಚಟ್ನಿ. ಅದೆಂತ ಸೀರ ಅವರು ಬಳಸುದು? ಎಂತ? ಅದೆಂತ ಸೀರವ? ಒಪ್ಪಟ್ಟು ಹೋಗ್ಬೇಕು, ಒಪ್ಪಟ್ಟು ಬೈದುಂಟು ಸೀರ. ಒಂದು ಸೀರನ? ಯಾವ್ದು ಸೀರ?
ಎಂತದ ಸೀರೆ?
ಇದೆಂತ?
ಕಂಚಲ ಬಜ್ಜಿ.
ಕಂಚಲ, ಕಂಚಲ. ಹೋಗ್ಲಿ ಹೋಗ್ಲಿ, ರೈಟ್. ಕಂಚಲ ಬಜ್ಜಿ. ಒಂದು ಎಟ್ಟಿ ಚಟ್ನಿಯಾ? ಯಾವ ಚಟ್ನಿಯಾ? ಅಲ್ಲ, ಸರಿ. ಪೂರ ಇರೇ ಪೂರ ಬಾರ್ದೆ. ಸೊರೋ ಕುಪ್ಪಡ. ಹಾ, ಉಪ್ಪಿನಕಾಯಿ. ಯೂಟ್ಯೂಬ್ ಈ ಮರ ಚಟ್ನಿ ಬರೋದು. ಉದ್ದಲ್ ಗಸಿಯ, ಉದ್ದಲ್ ಗಸಿ. ಈ ಮರ ಚಟ್ನಿಯಾ? ಎಂತ ಇರ್ಬೇಕಾ? ಕಸಲೆ ಕಸಲೆ ಕಸಲ್ದೆ ಸಾಂಗುಲೆ ವಾಡೆ ತೆಗ್ದಲ್ಲ. ಗುಜ್ಜ ಪದಾರ್ಥ.
ಬೀಜ ಪದಾರ್ಥ.
ಸ್ವಲ್ಪ ಸ್ವಲ್ಪ ಸಾಕಂತ ಮಾರಿ, ಸಾಕು, ಸ್ವಲ್ಪ ಸಾಕು. ಯಾಕಸಲಿಗೆ ಕಾಕಿ?
आंब्याची भजी आता ते बाबूच साडून देते पण.
ಕುಕ್ಕುದ ಚಟ್ನಿ, ಕುಕ್ಕುದ ಚಟ್ನಿ.
ಅದೆಂತ ಸೀರ? ಅದೆಂತ ಸೀರವ? ಒಪ್ಪಡ್ ಮಗ್ಳು ಒಪ್ಪಡ್ ಬೈದು ಸೀರ ಒಂದು ಸೀರನ ಯಾವ್ದು ಸೀರ?
ಎಂತದ ಸೀರೆ?
ಇದೆಂತ?
ಕಂಚಲ.
ಕಂಚಲ, ಕಂಚಲ. ಹೋಗ್ಲಿ ಹೋಗ್ಲಿ, ರೈಟ್. ಕಂಚಲ ಬಲ್ಲ. ಯಾವ ಚಟ್ನಿ? ಚಟ್ನಿ ಚಟ್ನಿ ಎಲ್ಲಿಗೆ ಆಯ್ತು? ಇಲ್ಲಿ ಆಯ್ತು. ಫುಲ್ಲಾಣ್ ಮಾರೆ, ಇರೇ ಫುಲ್ಲಾಣ ಪತ್ರಡೆ. ಓ, ಒಂದು ಸೈಡ್ ಮಾಡ್ಕೊ, ಜಾಗ ಹೆಜ್ಜ ಮಾರೆ. ಚೂರಿಲ್ವಾ? ತಗೊಳ್ಳ, ತಗೊಳ್ಬೇಕು ಮಾರೆ. ಜಾಸ್ತಿ ಆಗ್ಬೇಕು. ಎಲ್ಲ ಖಾಲಿ ಮಾಡ್ಬೇಕು. ಖಾಲಿ ಮಾಡಿದವರಿಗೆ ಪ್ರೈಸ್ ಉಂಟಂತೆ. ಹಪ್ಪಳ, ಇದು ಹಪ್ಪಳ. ಅಂತ ಆಯ್ಕೆ ಮಲ್ಪುನು. ಇದು ಹಪ್ಪಳ, ಒಂದು ಹಪ್ಪಳ ಅವೇ ತಲೆ ಹಪ್ಪಳ ಕಟ್ಟಾಣ್ ಮಾಡಿ ಹಪ್ಪಳ. ಇದೆಂತ ಮೆಣಸಿನಕಾಯಿ? ಇದ್ಯಾವುದು? ಅಂಬಡೆ. ಅಂಬಡೆ ಆಗ ಗಡ್ಡಿ ಬೇಡ, ನಂಗೆ ಬೇಡ, ಅವರಿಗೆ ಹಾಕಿ, ಅವರಿಗೆ ಹಾಕಿ. ಹಾಕಿ ತೊಂದ್ರೆ ಇಲ್ಲ. ಹಪ್ಪಳಕ್ಕೆ.
ಇದು ಮೆಣಸಿನಕಾಯಿ.
ಮೆಣಸಿನ್ಕಾಯಿ. ಅದೆಂತ ಇದು ಬಂತಲ್ಲ ಒಂದ್ಸಲ, ಇನ್ನೊಂದು ಎಂತ? ಎಣ್ಣೆ ಹೌದಾ? ಹಾಗೆ ಫುಲ್ ತೋರ್ಸು. ಫುಲ್ಲು. ಅದೆಂತ ಮುಲ್ಕವ? ಇದು ಫುಲ್ ಆಯ್ತು ಮಾರಿ. ಒಂದು ಮುಲ್ಕ ತುಲೆ ಅಲ್ಲ. ಇರ್ಲ ಇರ್ಲ ಲೆಕ್ಕದ ಇದು ಜಾಸ್ತಿ ಆಗ್ತದ ಅಂತ ಮಾರಿ. ಇದೆಂತ ಮೆಂತೆ ಗಂಜ? ಮೆಂತೆ ಗಂಜಿ ಸ್ವಲ್ಪ ದೋಸೆ ಈಚೆ. ಇವರೇ ಮಾಡಿದ್ದು ನೋಡಿ, ನೀವೆಲ್ಲ ಹೋಗ್ಲಿ ಹೋಗ್ಲಿ ಹೋಗ್ಲಿ. ಜಾಗ ಇಲ್ಲ ಮಾರೆ. ಚಾ ಇದೆಂತ ಗುಜ್ಜದ ಗಟ್ಟಿಯ? ಗುಜ್ಜದ ಗಟ್ಟಿ. ಏ ದೀಪ್ತಿ, ಎಲ್ಲ ಆಗ್ಬೇಕಾ ಮತ್ತೆ ತಿನ್ಲಿಕ್ಕೆ? ಎಂತ ಇಷ್ಟು ಬೇಗ ತಿನ್ನೋದು? ಜಾಸ್ತಿ ಮಾರ. ಒಂದು ಚಟ್ನಿಯಾ? ಓ ಬಲ್ಲೆ ಹೌದಾ? ಒಂದು ಕುಲ್ದೆ ತಮ್ಮ. ಎರಡನ್ನು ಕೊರಡು, ಎರಡು ಕೊರಡು, ಎರಡು ಕೊಡು.
ಈಗ ಪ್ಲೇ. ಆಚೆ ಹೋಗ್ಬೇಕಾ?
ಮಾಡಿ ಓಡಿದ್ದು.
ಓಕೆ.
ನೋಡಿ ಯಾರು ನನ್ನಲ್ಲಿ ಅಶೋಕ್ ಇದ್ದಿದ್ದು.
ಸ್ವಲ್ಪ ಅಡ್ಡ ಸರಿ ತಿನ್ನೋದು. ಪಾಯಸದ್ದು ತೆಗಿಲಿಲ್ಲ, ಲಾಸ್ಟ್ ಪಾಯಸ ಬಂತು ನೋಡಿ. ಜಯಲಕ್ಷ್ಮಿ ಅಂತ. ಹಾ, ಇವರು ಜಯಲಕ್ಷ್ಮಿ ಅವರು, ಇವರದ್ದೇ ನೋಡಿ, ಇವರೇ ಇವರೇ. ಎಲ್ಲ ಖಾಲಿ ಮಾಡ್ಬೇಕಾಯ್ತಾ ಗೊತ್ತಾ? ಇದೆಂತ ಸ್ವಲ್ಪ ನೋಡಿ. ಸುಬ್ಬು ಸುಬ್ಬು. ಎಂತ ಇದ್ದ? ಎಂತ ಉಂಟು ಇದರಲ್ಲಿ? ನಿಲ್ಲ ನಿಲ್ಲ, ಲಾಡು ಲಾಡು ಇಟ್ಕೊಂಡು ಎಲ್ಲಿ ಮನೆ ಹೋಗುದಾ? ಗೇರು ಬೀಜದಲ್ಲಿ ಹಾಕಿ ಲಾಡು. ಇಲ್ಲ ನೋಡಿ, ಗಂಡನ ಕರ್ಕೊಂಡು ಬರೋದು. ಒಬ್ಳೆ ಊಟ ಮಾಡಿದ್ದು ಬಂದು ಕುತ್ಕೊಂಡು. ಗಂಡನಿಗೆ ಸಮ ಊಟ ಮಾಡಿದ್ರೆ ಗಂಡನಿಗೆ ಫೋನ್ ಮಾಡಿ.
ನಾನೇ ತಿಂದದ್ದು.
ಹೌದು, ಎಂತ ಪಾರ್ಸೆಲ್ ಇಲ್ಲ ಆಯ್ತು? ಆ ಪಾರ್ಸೆಲ್ ಇಡು.
ಪಾರ್ಸೆಲ್ ಹೋಳಿ ಬಿಟ್ಟೆಲ್ಲ.
ಎಲ್ಲಿ ಇದೆ? ಯಾರು ನೀತ ನಮ್ಮ ಖಾಲಿ ಉಂಟು ಇದರಲ್ಲಿ. ಎಂತ ಮಾರೆ?
ಹಾಗೆ ಉಲ್ಟಾ ಉಲ್ಟಾ ತಿರ್ಗಿ. ನೀನು ಇಲ್ಲಿ ಬರ್ಕಸ್ ನೋಡು.
ಅದ್ ನೋಡಿ ತಿನ್ನೋದು.
ನೋಡಿ ನೋಡಿ, ಎಲ್ಲ ತಿಂತಾ.
ಎಲ್ಲ ತಿನ್ನೋದಿದ್ರೆ ಹಪ್ಪಳ.
ಅವನು ನಾಲ್ಕು ಹಪ್ಪಳ ಹೋಯ್ತು ಒಳಗೆ, ಡಬಲ್ ಸರಿ ತಿಂತಾ ಇದ್ದಾರೆ.
ಮತ್ತೆ ಊಟ ಎಲ್ಲ ಹೇಗಾಗಿದೆ? ಸೂಪರ? ಎಡ್ಡೆ ಆತನದ. ನಾ ತುಳುವಲ್ಲಿ ಮಾಡುದು ಮಾರೆ, ನಾನು ಕನ್ನಡದಲ್ಲಿ ಮಾತಾಡುದು. ತುಳುತ್ತು ಬಾತೆ. ಮಸ್ತ್ ಎಡ್ಡೆ ಆತನದ. ಅವಾಗ ಕಂಡನೆ ಪೂರ ಲೆಸರೆ ಅದು ಬಂಜಾರ ಅಂಡ ಅಂಚ. ಮೊದಲು ಹಪ್ಪಳ ಗುಡಲ್ ತಿನ್ನೋದಿಲ್ಲ, ಉಣಸ ಅಂಡು ಕುಡಲ್ ಹಪ್ಪಳ ತಿಂತು.
ಅಲ್ಲಿನ ಪತ್ತ ಹಪ್ಪಳ ಪೋಂಡು.
ಭತ್ತ ಹಪ್ಪಳ ಏರ್ ಖಾಲಿ ಮಾಡಿ. ಓ ತೊಟ್ಟೆ ಖಾಲಿ.
ಮಲ್ತದು ಮಲ್ತದು.
ಹಪ್ಪಳ ಉಂಟು.
ಜನ ಒಲ್ಲೇರು.
ಆ ಗೇರು ಬೀಜದ ಫ್ಯಾಕ್ಟ್ರಿ ಅದ.
ಹೀಟಾಗಿ ಮುಖದಲ್ಲೆಲ್ಲ ಹೊರಗೆ ಬಂದಿದೆ ಗೀರು ಬೀಜ.
ಇರ್ಮನಿ ಮಂದಿ ಬೇರೆ ಇರ್ಮ ಏನೇನಿ ಮತ್ತೆ ಇನ್ನು ಏನು ಇರ್ಮ ಕುಡು ಕುಡು. ಓ ಕಷಾಯ ಕಷಾಯನಾ ಅಡ್ಡಿ ಉಂಡಾ? ಕಷಾಯ ತಪ್ಪಲ್ಲ ಉಂಡಾ? ತೋಪ ಮಾಡ್ಲಿ ತೋಪದಿಜ್ಜಿ ಮಾರೆ. ಇಲ್ಲಿ ಒಂದು ಕಷಾಯ ಮೇರ್ ಮಾಡ್ಲಿ.
ಬೋಡ ಬರ್ಬಂತೆ.
ಚಿಯಾ ಬರ್ಬಿಡ್ಸಿ ಎಕಡೆ ಬರಿಯ ಸಾಕ.
ಯಾವ್ದು?
ಮಟ್ಟಿ ಬೈಲ್.
ಇನ್ನೊಂದು?
ಪುತ್ತಿಗೆ.
ಮತ್ತೊಂದು?
ಪೆರ್ಡೂರು.
ಅಷ್ಟೇ?
ಫಸ್ಟಿಗೆ ಪುತ್ತಿಗೆ ಬರುದು, ಮತ್ತೆ ಮಟ್ಟಿ ಬೈಲ್ ಬರುದು.
ಅದ ಇವರ ಗಂಡನ.
ಬಂದು ಮತ್ತೆ ರೋಡಿಲ್ಲ, ಗದ್ದೆಯಿಂದೆಲ್ಲ ಪೇಲಿಂದ ನಡ್ಕೊಂಡು.
ಮೆರ್ನ ಕಂಡನ ಇಲ್ಲ ಅದ ಮೆರ್ನವರು ಕೊಂಡಿ ಅಡ್ಡೆ ತುಳುವಲ್ಲಿ ಮಾತಾಡ್ಬೇಕು ಮಾರೆ.
ಎಂತಕ್ಕೆ? ನಂಗೆ ತುಳು ಬರುದಿಲ್ಲ.
ಮತ್ತೆ ಉಣಸ್ಪುರ ಮಾಡ್ತಾರೆ ಎಂಚಾಂಡ್ ಉಣಸ್ಪುರ?
ಪೂರ ಲಾಯ್ಕ್ ಆಗ್ತುಂಡು.
ಹಾ, ಬಕ IT ಏನಪುರ ಸ್ಪೆಷಲ್ ಆದಿತ್ತನ್?
ಸ್ಪೆಷಲ್ ಒಂದು ತಿಮರೆ ಚಟ್ನಿ ಲಾಯ್ಕ್. ಬೊಕ್ಕ ಕಂಚಲ ಫ್ರೈ. ಬೊಕ್ಕ ಅಂಬಡೆ ಮೆಣಸ್ಕಾಯಿ.
ಬೊಕ್ಕ? ತುಳುಟು ಏನಂತಿ?
ಮೆಣಸ್ಕಾಯಿ.
ತುಳುಟು ಏನಂತೀನಿ?
ಅದೇ ಅಂಬಡೆ ಮೆಣಸ್ಕಾಯಿ.
ನಮಸ್ಕಾರ. ಹಾ, ಮಗ ಆತೇನಾ? ಅದೇ.
ಪೂರ ಲಾಯ್ಕ್ ಆಗ್ತಿತ್ತು.
ಪೂರಲ ಆಗುತ್ತೆ. ಹಾ, ಮೈಲೆ ರಾ ಪಳ್ಳೆ ಪಂಡ್ಲೆ ಏನೋ ಕಷಾಯ ಕಷಾಯ ಇರೇ ಬರೋಡು ಒಳ್ಳೆ ಹಾಗೆ ಬಿಡಿ ಕುಡಿಬೇಕು ಒಂದೇ ದಮ್ಮಲ್ಲಿ ಎಲ್ಲ ಮಾಡ. ಹೇಗೆ ಉಂಟು ಕಷಾಯ? ಮುಲ್ಕೊಜ್ಜ ಮುಲ್ಕೊಲ್ಲು ಖಾಲಿ ಅದ ನಂದು ಖಾಲಿ ಅಲ್ಲ. ಹಾಗೆ ಹಾಗೆ ಪ್ಲೆ ಇದು ನೋಡು, ಕೈ ಹಾಕಿ ತೆಗ್ದದು. ಕಳ್ಳಿ ಅಂಬಡಿ. ಸರಿ ನೋಡಿ ಕೊರಂಬೋಲಿ ಒಂಜೊಂಜಿ ಕೊರಂಬೋಲಿ ಲೈನ್ ಇಡು ಇಂಚಿ ಇಂಚಿ ಶುರು ಅನ್ಲಿ. ಒಂಜಿ ಒಂಜಿಗೆ ಎಪ್ಪಡು, ಒಂಜಿಗೆ ಎಪ್ಪಡು, ಓಯ್ ಒಂಜಿಗೆ ಎಪ್ಪಡು. ಹಾ, ಒಂಜಿಗೆ ಎಪ್ಪಲಿ. ಯಾರು ಮೊಲ್ಕ? ಹಾ, ಲಾಡು ಊರಿಗೆ ಎಪ್ಪಲಿ, ಊರಿಗೆ ಎಪ್ಪಲಿ. ಮಾಡ ಇಲ್ಲ ಉಂಟು ಹಪ್ಪಳಗಲ್ಲಿ ಹಪ್ಪಳ ಉಂಟು. ಆಂಡ ನಾನಂತೆ ನನಂಜಿ ನನಂಜಿ ಹೋಗ್ಬೇಡ್ಲಿ. ಮೆಂತೆ ಗಂಜಿ, ಮೆಂತೆ ಗಂಜಿ.
ಬೆಳಗ್ಗೆ 9.
ಅದೆಂತದ? ಏ, ಅದೆಂತ? ಹೌದಾ? ಆ, ಈಗ ನಿಲ್ಲ, ಹೌದಾ? ಸ್ಪೆಷಲ್.
ಅಂಬಡೆ.
ಹಾ, IT ಏನ ಬರ ಮಾಡಿ?
ಒಂದು ಮೆಣಸ್ಕಾಯ್ದ ಅಂಬಡೆ. ಮುಳ್ಳು ಮುಳ್ಳು ಉಂಟು.
ಮುಳ್ಳು ಮುಳ್ಳು ಅವು ಎಂಚ ಮುಳ್ಳು ಮುಳ್ಳು ಇಪ್ಪುನು?
ಒಂದು ಕಸಿ ಅಂಬಡೆ.
ಕಷಿ ಅಂಬಡೆನಾ?
ಸ್ವೀಟ್ ಸ್ವೀಟ್ ಇಪ್ಪುಂಡು.
ಅವು ಎಂಚ ಮಲ್ಪುನ, ಎಂಚ ರೆಸಿಪಿ ಮಲ್ಪುನ ಎಂಚ?
ರೆಸಿಪಿ.
ನೆಕ್ಸ್ಟ್.
ಒಂದು ಬೆಚ್ಚ ನೀರಿನ ಪಾಡು.
ಬಾರಿ ಲೈಕ್ ಉಂಡ ಉಣಸುವರ ಇಂಚ ಆತನ್ ನಿಗಳು ಇಂಟ್ರಿಗೆ ಉಣಸುವರ ಇಂಚ ಆತನ್ ಒಂಚೂರು ಬರ್ತು. ಒಂಚೂರು ಚೂರು ಬಾತಿರ್ ಒಂಜಿ ಒಂಜಿ ಇಂಟ್ರಿ ಅಗ್ಲು ಬರ. ಮೇರ್ ಬರ ಮೇರ್ ಎನ್ನಡ ಬಂತಿದ್ದೀರ್. ಹಾ ಬಂಡ್ಲೆ ಎಂಚ ಸ್ಪೆಷಲ್ ಅದು ಬರ ಎಂಚ ಇತ್ತು?
ಬಾರಿ ಲಾಯ್ಕ್ ಆತು.
ಹೌದಾ? ಉಣಸ್ ಬರ ಬಕ ಪಾಯಸ ಬರ ಲಾಕ್ ಆಯ್ತಲ್ಲ ಎಂಚ ಬಕ ಬೇತೆ ಪೂರ ಐಟಮ್ ಪೂರ ಪೂರ ಎಡ್ಡೆ ಆತನ.
ಪಾಯಸ ಮಾತ ಪೂರ.
ಒಂದು ವರ್ಷ ವರ್ಷ ಮಲ್ಪುಣದೆ ಸ್ಪೆಷಲ್ ಅದು ಗಮ್ಮತ್ ಆಪುಣದ ಬಾರಿ ಆಟಿಡು.
ಬಾರಿ ಖುಷಿ ಆಪುಂಡು ಇಂಚನೆ ಮಲ್ತೊಂದು ಪೋವೊಡು.
ಅದೇ ದೊಂಬುಲ ನನ್ನೆಲ್ಲ ಮಲ್ತೊಂಬೋಡತ್ತೆ ಮೆತ್ಲ ತಿಂದು ತಿಂದು ಬಾತೇರ್ ರೆಡ್ ಅಯ್ಯ ಮಣಿ ಪೂಜೆ ಮಾರೆ ರಡ್ಡು. ಯಾರ ರಡ್ಡು ಉಣಸ್ದ ಬಗ್ಗೆ ಬರ ಎಂಚ?
ಮನಸ್ಸು ಬಗ್ಗೆ ಸುಮಾರು ಇತ್ತಂಡು.
ಎರ್ರ ಕಟ್ಟಿಂಗ್ ಬರ ಭಯಂಕರ ಭಾಷೆ ಆತೀರ್ ಎಡ್ಡೆ ಆತು ಹೊರ್ಲ.
ಭಂಡಾರಿ ಬರ್ತದೆ ಇತ್ತಂಡು.
ಅಣ್ಣ ಉಣಸ್ದ ಪುರ ಎಂಚ ಸ್ಪೆಷಲ್ ಅದು ಪುರ ಎಂಚ ಆಯ್ತು?
ಸ್ಪೆಷಲ್ ಆದ ದಾಲ ಇಜ್ಜಿ, ಕೆಲವು ಐಟಮ್ ಪೂರ ಮಿಸ್ ಆತಂಡು.
ಅಂದ?
ದುಂಬುದ ಇಜ್ಜಿ.
ಹೇಳು ಒಂದು ಹೇಳು, ನೀನೊಂದು ಹೇಳು. ನನ್ನ ಹತ್ರ ಏನಿಲ್ಲ ಹೇಳ, ಹೇಗೆ ಆಗಿದೆ ಊಟ?
ಎಲ್ಲ ಚೆನ್ನಾಗಿದೆ.
ಆಯ್ತು.
ಮೂಲ ಹಪ್ಪಳ ಇಂಚಿನ.
ಗೊತ್ತಾಯ್ತಲ್ಲ ಹೇಳುದು.
ಆ ಉಣಸ್ ಪೂರ ಎಂಚ ಆತು? ಹಾ ಓ ಪೂರ ಐಟಮ್ ಪೂರ ಎಂಚ? ಉಣಸ್ ಒಂಡ್ರೆ ಟೈಮ್ ಹತ್ತಿದ್ಯಾ? ಅತ್ತು ಎಷ್ಟು ಮಲ್ತಾರ? ಹತ್ತು ಪೂರ ಖಾಲಿ ಮಾಡ್ತಾರ ಎಂಚ?
ಅರ್ಧಂಬರ್ಧ ವೇಸ್ಟ್ ಆಗ್ತದೆ.
ಅರ್ಧ ಬರ್ಧ ಎಷ್ಟು ಆಗ್ತದ ಅತ್ತು? ಅವು ಬಾರ್ಸೆಲ್ಲ ಬಸ ಹೊಡಿತು ಇಲ್ಲ ಇಲ್ಲ ಬೋದು ಬಯ್ಯ ಬರ್ತು ಉಣಸ್ ಮಲ್ಕೊಳ್ಳೋದು.
ಹಾಳಾಗ್ಬಿಡತ್ತ.
ಏ ರಾಣಿ ಬೆಚ್ಚ ಬೆಚ್ಚ.
ಕೊದ್ದೆಲ್ಲ.
ಕೆಂಚ ಅದಾ ಆಯ್ತದಾ?